ಹೋರಾಟವನ್ನ ಮಾಡಿ ಅಂತಿಮವಾಗಿ ಕ್ವಾರ್ಟರ್ ಫೈನಲ್ ಅಲ್ಲಿ ಸೋತಿ ಮನೆಗೆ ತೆರಳಿದಂತ ತಂಡವನ್ನು ಕೂಡ ನೋಡಿದೆವು. ಈಗ ಒಂದೆಡೆ ಗುಡಿ ಸಿದ್ದೇಶ್ವರ, ಅದೇ ರೀತಿ ಇನ್ನೊಂದೆಡೆ ಆದಿಶಕ್ತಿ ತುಳುಸಾನಿ ನಡುವೆ ಪ್ರಥಮ ಸೆಮಿ ಫೈನಲ್ ಕದನದ ಆರಂಭವನ್ನು ಕಾಣ್ತಾ ಇದ್ದಾವೆ. ಪ್ರಥಮ ದಾಳಿಯಲ್ಲಿ ನಂದು, ನಂದುವಿನ ದಾಳಿಯನ್ನು ನೋಡ್ತಾ ಇದ್ದಾವೆ. ಪ್ರಥಮ ದಾಳಿಯಲ್ಲಿ ಅಂಕದ ಸೇರ್ಪಡೆ ಇಲ್ಲ ಇಲ್ಲಿ ಆದಿಶಕ್ತಿಯ ಪರವಾಗಿ. ಪ್ರಥಮ ದಾಳಿಯಲ್ಲಿ ಸುಬ್ಬು ಬ್ಯಾಕ್ ಕಿಕ್ ಮಾಡುವಂತ ಪ್ರಯತ್ನ. ಇದು ಸೆಮಿಫೈನಲ್ ಕದನ ಇದು ಬಂಧುಗಳೇ. ಗೆದ್ದವರಿಗೆ ಫೈನಲ್ಗೆ ಲಗ್ಗೆ ಇಡುವಂತ ಅವಕಾಶ, ಸೋತವರಿಗೆ ಮೂರನೇ ಅಥವಾ ನಾಲ್ಕನೇ ಪ್ರಶಸ್ತಿಗಾಗಿ ತೃಪ್ತಿಯನ್ನು ಪಡೆಯಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಲೋಹಿತ್ನ ದಾಳಿಯನ್ನು ನೋಡ್ತಾ ಇದ್ದಾವೆ. ಓಹೋ, what a start, what a brilliantly start by Adishakti. ಸಮಬಲದ ಹೋರಾಟ, ಸಮಬಲದ ಹೋರಾಟದ ಜೊತೆಗೆ ಕಮಲು, ಕಮಲು ದಾಳಿಯಲ್ಲಿ. ವಾಸು ಬೋನಸ್ ಕೂಡ ಆನ್ ಆಗಿದೆ. ದಾಳಿಯಲ್ಲಿ ವಾಸು. ವಾಸು ತಡ do or die raid, ಮಾಡು ಇಲ್ಲವೇ ಮಡಿದಾಳು. ಸುಬ್ಬು ದಾಳಿಯಲ್ಲಿ, ಸುಬ್ಬು, ಇದು ಮಾಡು ಇಲ್ಲವೇ ಮಡಿದಾಳಿ. ಆಹಾ, ಅನಾವಶ್ಯಕವಾದ ಪ್ರಯತ್ನ ಹರೀಶ. ಒಂದು ಅಂಕದೊಂದಿಗೆ ಕಮಲು. ಇಲ್ಲಿಯೂ ಕೂಡ ಅನಾವಶ್ಯಕ. ಮತ್ತೊಂದು ಅಂಕದ ಜೋಡಣೆ ಸುಬ್ಬು ದಾಳಿಯಲ್ಲಿ ಸುಬ್ಬು. 2-3 ಮುನ್ನಡೆಯಲ್ಲಿ ಗುಡಿ ಸಿದ್ದೇಶ್ವರ. 2-3, 3-2ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ ಬಂಧುಗಳೇ. ಒಂದು ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿರುವಂತ ಗುಡಿ ಸಿದ್ದೇಶ್ವರ. ಈಗ ದಾಳಿಯಲ್ಲಿ ಲೋಹಿತ್.
ಕಮಲು ಜೆರ್ಸಿ ನಂಬರ್ 7 ಕ್ರಮಾಂಕದ ದಾಳಿಗಾರನ ದಾಳಿಯ ಆರಂಭವನ್ನ ಕಾಣ್ತಾ ಇದ್ದಾವೆ. ಒಂದೆಡೆ ಕಾರ್ನರ್ ವಿಭಾಗದಲ್ಲಿ ನಾಗರಾಜ್, ಇನ್ನೊಂದೆಡೆ ಕಾರ್ನರ್ ವಿಭಾಗದಲ್ಲಿ ಗಣಪತಿ. ಈತನ ಮಧ್ಯೆ ವಾಸು. ಬೋನಸ್ ಕೂಡ ಆನ್ ಆಗಿದೆ. ತಾಯಿ ಹೋ It's do or die right. ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ 4 ಸಮಬಲದ ಹೋರಾಟ. ಸಮಬಲದ ಹೋರಾಟವನ್ನು ನೋಡ್ತಾ ಇದ್ದೇವೆ. ಒಂದೆಡೆ ಲೋಹಿತ ದಾಳಿಯಲ್ಲಿ, ರೈಟ್ ಕಾರ್ನರ್ ವಿಭಾಗದಲ್ಲಿ ದಾಳಿಯ ಮುನ್ನಡೆಯನ್ನ ಸಾಧಿಸಿಕೊಂಡಿರುವಂತಹ ದಾಳಿಗಾರ. ಸೆಕೆಂಡುಗಳು ಕಳಿತಾ ಇವೆ. ಮತ್ತೆ ಕಮಲು. ಐದು ಆಟಗಾರರ ಮಧ್ಯಭಾಗದಲ್ಲಿ ಕಮಲು. ಫ್ರೆಂಡ್ಸ್ ಚಿಕ್ಕಮ್ಮ ಚೆನ್ನಮ್ಮ ಫ್ರೆಂಡ್ಸ್ ಹೊಸೂರು ತಂಡ ನಡುವೆ ದ್ವಿತೀಯ ಸೆಮಿಫೈನಲ್ ಕದನಕ್ಕೆ ಕರೆಯನ್ನ ರವಾನಿಸಿಕೊಳ್ತಾ ಇದ್ದೇವೆ. ಬನ್ನಿ ಅಣ್ಣ. ಬಾಲುವಿ ಎಲ್ಲಿದೆ ಅಣ್ಣ? ಟಾಸ್ಗೆ ಆಗಮಿಸು. Yes, it's third raid. ಮಾಡು ಇಲ್ಲವೇ ಮಡಿ ದಾಳಿಯಲ್ಲಿ ಹರೀಶ. ಹರೀಶನ ದಾಳಿಯನ್ನು ನೋಡ್ತಾ ಇದ್ದೇವೆ ಒಳಾಂಗಣದಲ್ಲಿ, ಆದಿ ಶಕ್ತಿಯ ಅಂಕಣದಲ್ಲಿ. ಓಹೋ ಹೋ ಹೋ, ಸಾಣಿ ಆದಿಶಕ್ತಿ ಮುನ್ನಡೆಯಲ್ಲಿದೆ ಈಗ. ಇದು ಥರ್ಡ್ ರೈಡ್ ಇದು. ಆಹಾ, ಅದ್ಭುತ ನಾಗರಾಜ್. ಒಬ್ಬರಿಂದ ಒಬ್ಬರು ಬಲಿಷ್ಠ ಆಟಗಾರರು ಇಲ್ಲಿ. 5-5 ಸಮಬಲದ ಹೋರಾಟವನ್ನು ನೋಡಿದ್ದೇವೆ. ಅಣ್ಣ ಬನ್ನಿ. UNBB ಮಧ್ಯಂತರ ವಿರಾಮದ ಘೋಷಣೆಯಾಗಿದೆ. ಮತ್ತು ಚತುರ್ಥ ಪ್ರಶಸ್ತಿಗಾಗಿ ತೃಪ್ತಿಯನ್ನು ಪಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮತ್ತೆ ಆರಂಭವನ್ನು ಕಂಡಿರುವಂತಹ ದ್ವಿತೀಯಾರ್ಧ ಇದು. ಇಲ್ಲಿ ಕಮಲು ದಾಳಿಯಲ್ಲಿ ಜೆರ್ಸಿ ನಂಬರ್ 1 ಕ್ರಮಾಂಕದ ದಾಳಿಗಾರ, ಐದು ಆಟಗಾರರ ಮಧ್ಯಭಾಗದಲ್ಲಿ ಕಮಲು. 5-5. ವಾಸು ದಾಳಿಯಲ್ಲಿ ಸತತವಾಗಿ ಅಂಕಗಳ ಪ್ರಯತ್ನ. ಬೋನಸ್ ಆನ್ ಆಗಿದೆ. ಲೆಫ್ಟ್ ಕಾರ್ನರ್ ವಿಭಾಗದಿಂದ ದಾಳಿಯ ಆರಂಭಿಸಿದಂತ ದಾಳಿಗಾರ ವಾಸು. ಇದರ ಮಧ್ಯೆ ಕಮಲು, ಒಂದೆಡೆ ಈ ಬದಿಯಿಂದ ಕಮಲು, ಆ ಬದಿಯಿಂದ ನಾಗರಾಜ್, ಕ್ಷಮಿಸಿ, ವಾಸು. ಈ ಎರಡು ಆಟಗಾರರ ನಡುವೆ ದಾಳಿಯನ್ನು ಆರಂಭಿಸಿಕೊಂಡಿದ್ದಾರೆ ಎರಡು ತಂಡಗಳು. ಅದಾಗಲೇ ತುಳಸಾಣಿಯ ಕಮಲು ದಾಳಿಯನ್ನ ಆರಂಭಿಸಿಕೊಂಡಿರುವಂತಹ ಸೆಕೆಂಡುಗಳು ಕಳೀತಾ ಇವೆ. Third. ನೋಡಿ, ಇದು ನಮ್ಮ ಥರ್ಡ್ ರೈಡ್ನ ಸಮಸ್ಯೆ ಅಲ್ಲ, ಇದು ಇಲ್ಲಿ ಆ ನೆಟ್ವರ್ಕ್ನ ಸಮಸ್ಯೆ, ಸರ್ವರ್ ಪ್ರಾಬ್ಲಮ್ ಇದು ಅಲ್ಲ, ಸರಿ? ಎಸ್. 5-5 ಸಮಬಲದ ಹೋರಾಟವನ್ನು ನೋಡ್ತಾ ಇದ್ದೇವೆ. ನಾಗರಾಜ, ಇದು ಮಾಡು ಇಲ್ಲವೇ ಮಡಿಯ ದಾಳಿ. ಗುಡಿ ಸಿದ್ದೇಶ್ವರನ ಅಂಕಣದಲ್ಲಿ ಆದಿ ಶಕ್ತಿಯ ದಾಳಿಗಾರನ ದಾಳಿಯನ್ನು ನೋಡ್ತಾ ಇದ್ದೇವೆ. ಸೆಕೆಂಡುಗಳು ಕಳೀತಾ ಇವೆ. 5-5ರ ಸಮಬಲ. 6-5 ಮುನ್ನಡೆಯಲ್ಲಿ ಗುಡಿ ಸಿದ್ದೇಶ್ವರ. ವಾಸು ದಾಳಿಯಲ್ಲಿ, ಇದು ಮಾಡು ಇಲ್ಲವೇ ಮಡಿ ದಾಳಿ. ವಾಸು, 1 ಪಾಯಿಂಟ್. ವಿಶ್ರಾಂತಿಯ ವಿ ಬಂದಿದ್ದಾರೆ. ಬಾಲು ಎಲ್ಲಿ? ಬನ್ನಿ, ತಂಡವನ್ನ ಕರೆತನ್ನಿ. ಎಸ್, ಇಲ್ಲಿ ಶ್ರೀಕಾಂತ್, ಬೋನಸ್ ಆನ್ ಆಗಿದೆ. ಶ್ರೀಕಾಂತ್, 8-6 in favour of ಗುಡಿ ಸಿದ್ದೇಶ್ವರ 8-6. ಕೊನೆಯ 4 ನಿಮಿಷದ ಆಟ ಬಾಕಿ ಉಳಿತಾ ಇದೆ ಬಂಧುಗಳೇ. ಫೈನಲ್ಗೆ ಅದ್ಯಾವ ತಂಡ ಲಗ್ಗೆ ಇರ್ತಂತ ಕಾದು ನೋಡಬೇಕಾಗಿದೆ. ಇಲ್ಲಿ ಲೋಹಿತ್ನ ದಾಳಿಯನ್ನು ನಾವು ಅಂಕಣದ ಒಳಭಾಗದಲ್ಲಿ ನೋಡ್ತಾ ಇದ್ದೇವೆ. 8-6ರಲ್ಲಿ ಪ್ರಸ್ತುತ ಪಂದ್ಯಾಟವನ್ನು ನೋಡಿರುವಂತೆ 2 ಅಂಕದ ಮುನ್ನಡೆಯನ್ನು ಸಂಪಾದಿಸಿಕೊಂಡಿದೆ ಗುಡಿ ಸಿದ್ದೇಶ್ವರ ತಂಡ. ಸೆಕೆಂಡುಗಳು ಕಳೀತಾ ಇರುವಂತ ಹಾಗೆ ತಂಡದ ಆಟಗಾರರ ಎದೆಯಲ್ಲಿ ತವಡ ವಡ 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 ವಡವ ಶುರುವಾಗಿದೆ. 8-6ರಲ್ಲಿ 2 ಅಂಕದ ಮುನ್ನಡೆಯಲ್ಲಿ. ಆಹಾ ಹಾ. 9-6, 9-6. 3 ಅಂಕದ ಮುನ್ನಡೆ. ಸೂಪರ್ ಟ್ಯಾಕಲ್ ಕೂಡ ಆನ್ ಆಗಿದೆ ಆದಿ ಶಕ್ತಿಯ ಅಂಕಣದಲ್ಲಿ. ಕೊನೆಯ 3 ನಿಮಿಷದ ಆಟ ಬಾಕಿ ಉಳಿತಾ. Last 3 minutes full time. 180 ಸೆಕೆಂಡುಗಳಿಗಿಂತ ಕಡಿಮೆ ಅವಧಿಯ ಆಟ ಇಲ್ಲಿ ಬಾಕಿ ಉಳಿತಾ ಇದೆ. ಆಹಾ! ಅದ್ಭುತ defence. 6. Third raid, third raid, Vasu, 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 super. 10-8ರಲ್ಲಿ ಪಂದ್ಯಾಟ ಇನ್ನೂ ಕೂಡ ಜೀವಂತವಾಗಿದೆ ಬಂಧುಗಳೇ. 10-8ರಲ್ಲಿದೆ. ಯಾವ ಸಮಯದಲ್ಲೂ ಕೂಡ ಬದಲಾವಣೆ ಕಾಣಬಹುದು. ನಾಗರಾಜ. Last 2 minutes full time. 2 ನಿಮಿಷದ.
10-8.
10-8, 10-8, 2 ಅಂಕದ ಮುನ್ನಡೆಯಲ್ಲಿದೆ ಗುಡಿ ಸಿದ್ದೇಶ್ವರ. ಅದಾಗಲೇ 2 ನಿಮಿಷದ ಸಮಯದ ಘೋಷಣೆಯನ್ನ ಮಾಡಿಕೊಂಡಿದ್ದಾರೆ. ಈಗಲೂ ಕೂಡ ಕರೆಯನ್ನು ರವಾನಿಸಿಕೊಳ್ತಾ ಇದ್ದೇವೆ. ಬಾಲು ಅಣ್ಣ ಬಾ. ಬೋನಸ್, ಬೋನಸ್ ಇಲ್ಲಿ. 9-10. ಎಸ್, ಮತ್ತೆ ಮರಳುತ್ತಾ ಇದೆ. ಸೂಪರ್ ಟ್ಯಾಕಲ್ ಆನ್ ಆಗಿರುವಂತೆ ಲೋಹಿತ ದಾಳಿಯಲ್ಲಿ. 10-9ರಲ್ಲಿ 1 ಅಂಕದ ಮುನ್ನಡೆಯಲ್ಲಿ ಇರುವಂತೆ ಈಗ ಕೊನೆಯ 1 ನಿಮಿಷದ ಆಟ ಬಾಕಿ ಉಳಿತಾ ಇದೆ. 60 ಸೆಕೆಂಡುಗಳಿಗಿಂತ ಕಡಿಮೆ ಅವಧಿಯ ಆಟ ಬಾಕಿ ಉಳಿದಿರುವಂತೆ ನಾಗರಾಜನ ದಾಳಿಯನ್ನು ನೋಡ್ತಾ ಇದ್ದೇವೆ. Super tackle, third raid.
ಬೋನಸ್ ಆನ್ ಆಗಿದೆ, ಬೋನಸ್ ಆನ್ ಆಗಿದೆ. 9. ಗಣಪ, ಗಣಪ, ಎಸ್. 10-15 ಲೋಹಿತ್ ದಾಳಿಯಲ್ಲಿ. ಬಹುಶಃ ಇದು ಕೊನೆಯ ರೈಡ್ ಆಗುವಂತ ಸಾಧ್ಯತೆ. 15-10ರಲ್ಲಿದ್ದೇವೆ. 5 ಅಂಕದ ಮುನ್ನಡೆಯೊಂದಿಗೆ ಚಿಕ್ಕಮ್ಮ ಚೆನ್ನಮ್ಮ ಫ್ರೆಂಡ್ಸ್ ಹೊಸೂರು ಇದರ ಪ್ರಥಮ ತಂಡವಾಗಿ ಫೈನಲ್ಗೆ ಲಗ್ಗೆ ಇಡ್ತಾ ಇದೆ ಟೀಮ್ ಗುಡಿಸಿದ್ದೇಶ್ವರ. ಅಭಿನಂದನೆಗಳು, ಅಭಿನಂದನೆಗಳು, ಅಭಿನಂದನೆಗಳು.